ಕಾರವಾರ ತಾಲೂಕಿನ ಮೂಡಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಂಗಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ಅವಿನಾಶ್ ನಾಯ್ಕ್ ಸೈಕೋ ಎನ್ನುವಂತೆ ವಿಡಿಯೋ ಮಾಡಿ ಹರಿಬಿಡಲಾಗಿದೆ. ಇದು ಸರಿಯಲ್ಲ. ವೈದ್ಯರಾಗಿ ಸಾಕಷ್ಟು ಉತ್ತಮ ಕೆಲಸ ಮಾಡಿದ್ದಾರೆ ಎಂದು ಮೂಡಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುರೇಂದ್ರ ಗಾಂವ್ಕರ್ ಹೇಳಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಅಂಗಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದ ವೈದ್ಯಾಧಿಕಾರಿಗಳು ಕೇವಲ ಪ್ರಾಥಮಿಕ ಚಿಕಿತ್ಸೆಗಳಾದಂತಹ ನೆಗಡಿ, ಕೆಮ್ಮು ಹಾಗೂ ಜ್ವರ ಇತ್ಯಾದಿಗಳಾದ ಚಿಕ್ಕಪುಟ್ಟ ಚಿಕಿತ್ಸೆಗಳನ್ನು ಮಾತ್ರ ನೀಡುತ್ತಿದ್ದರು. ಇದಕ್ಕಿಂತ ಸ್ವಲ್ಪ ಹೆಚ್ಚಿನ ಸಮಸ್ಯೆಗಳೇನಾದರೂ ಇದ್ದಲ್ಲಿ ರೋಗಿಗಳನ್ನು ಕಾರವಾರ ಜಿಲ್ಲಾ ಆಸ್ಪತ್ರೆಗೆ ಕಳುಹಿಸಲಾಗುತ್ತಿತ್ತು. ಸಾರ್ವಜನಿಕರಿಗೆ ಇದು ಸರ್ವೇ ಸಾಮಾನ್ಯವಾಗಿ ಹೋಗಿತ್ತು. ಕಳೆದ 2 ವರ್ಷಗಳಿಂದ ಅಂಗಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಡಾಕ್ಟರ್ ಅವಿನಾಶ್ ನಾಯಕ್ ಎಂಬ ವೈದ್ಯಾಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರು ಈ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೆ ಅತ್ಯುತ್ತಮ ವೈದ್ಯಕೀಯ ಸೌಲಭ್ಯ ನೀಡುತ್ತಿದ್ದಾರೆ. ಬೆಳಗ್ಗೆ ಆಸ್ಪತ್ರೆಯಲ್ಲಿದ್ದರೆ ಮಧ್ಯಾಹ್ನ ಬಳಿಕ ಅವರು ಆಸ್ಪತ್ರೆಗೆ ಬರಲು ಸಾಧ್ಯವಾಗದ ರೋಗಿಗಳ ಮನೆಗೆ ತೆರಳಿ ಅಗತ್ಯ ಚಿಕಿತ್ಸೆಯನ್ನ ನೀಡಿ ರೋಗಿಗಳಿಗೆ ಆರೈಕೆ ಮಾಡುತ್ತಿದ್ದಾರೆ. ಕೆಲವು ದಿನಗಳ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವೊಂದನ್ನು ಹಾಕಲಾಗಿದ್ದು, ಡಾಕ್ಟರ್ ಅವಿನಾಶ್ ಸೈಕೋ ಎಂದು ಬಿಂಬಿಸಲಾಗಿದೆ. ಅವರು ತಮ್ಮ ಟೇಬಲ್ ಮೇಲೆ ತಲೆಬುರುಡೆ ಇಟ್ಟಿರುವುದಾಗಿ ಹಾಗೂ ಆರೋಗ್ಯ ಕೇಂದ್ರದ ಮಹಿಳಾ ವಾರ್ಡ್ನಲ್ಲಿ ತಮ್ಮ ಒಳ ಉಡುಪುಗಳನ್ನು ಇಟ್ಟಿರುವುದಾಗಿ ಆಪಾದಿಸಲಾಗಿದೆ. ಆಸ್ಪತ್ರೆಗಳಲ್ಲಿ ತಲೆಬುರುಡೆ ಮಾನವನ ಅಂಗಾಂಗ ಇದ್ದೇ ಇರುತ್ತದೆ. ಆ ರೀತಿ ಇಡುವುದು ತಪ್ಪೇ? ಮಹಿಳಾ ವಾರ್ಡ್ನಲ್ಲಿ ಇಟ್ಟಿರುವ ಒಳ ಉಡುಪು ಅವಿನಾಶ್ ಅವರದ್ದೇ ಎಂದು ಸಾಬೀತಾಗಿದೆಯೇ? ಅವರು ಇಡುತ್ತಿರುವುದನ್ನ ಯಾರಾದರೂ ನೋಡಿದ್ದಾರಾ? ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಸಾಬೀತಾಗಿದೆಯೇ ಎಂದು ಪ್ರಶ್ನಿಸಿದರು. ಅಂಗಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳನ್ನ ಸೈಕೋ ಎಂದು ನಿರೂಪಿಸಿದವರು ಯಾರು? ಯಾವ ಆಧಾರದ ಮೇಲೆ ನಿರೂಪಿಸಲಾಗಿದೆ? ಮೂಡಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಂಗಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹೆಸರನ್ನ ಯಾರು ಹಾಳು ಮಾಡುತ್ತಿದ್ದಾರೆ? ಸಭೆಗಳಲ್ಲಿ ಡಾಕ್ಟರ್ ಅವಿನಾಶ್ ಅವರ ಕುರಿತು ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕುರಿತು ಸಾರ್ವಜನಿಕರಿಂದ ಯಾವುದೇ ದೂರುಗಳು ಬಂದಿರುವುದಿಲ್ಲ. ಆದರೂ ಏಕೆ ಸೈಕೋ ಎಂದು ಬಿಂಬಿಸುತ್ತಿದ್ದಾರೆ ಎನ್ನುವುದು ತಿಳಿಯುತ್ತಿಲ್ಲ ಎಂದರು.
ಇವರು ತಲೆಬುರುಡೆ ಇದ್ರೆ ಯಾರಿಗೆ ಪ್ರಾಬ್ಲಮ್ ಆಯ್ತು? ನಮ್ಮ ಮುಡಿಗೇರಿ ಜನರು ಇದರ ಬಗ್ಗೆ ಅಬ್ಜೆಕ್ಷನ್ ಹಾಕಿದ್ದೀರಾ? ಯಾ ಮಜಾಳಿದಿಂದ, ಯಾ ಅಷ್ಟೋಟ್, ಯಾ ಸದಾಶಿವದಿಂದ ಜನರು, ಯಾ ಪೇಷಂಟು ಅಬ್ಜೆಕ್ಷನ್ ಹಾಕಿದಾರ ಇದು ಇಡಬಾರ್ದು ಅಂತ? ಅದೇ ರೀತಿ ಡೆಂಬಲ್ಸ್ ಏನಿದೆ, ನಾವು ಇನ್ಕ್ವೈರಿ ಮಾಡಿದ್ದು ಅವ್ರ ಹತ್ರ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಆ ಮಸಲ್ ಕೆಚಪ್ಗೆ ಯಾವ ಪೇಷಂಟ್ ಬರ್ತಾರೆ ಅವರಿಗೆ ಏನಾದ್ರೂ ಒಂದು ವಜನ್ ಕೊಡ್ಬೇಕು. ಬೇರೆ ಡಾಕ್ಟರ್ಸ್ ಬೇರೆ ಏನೇನು ಕೊಡ್ತಾರೆ, ನಾನು ಡೆಂಬಲ್ಸ್ ಕೊಡ್ತೀನಿ, ಡೆಂಬಲ್ಸ್ ಕೊಟ್ಟಿದ್ರೆ ಏನಾಗ್ತದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಡೆಂಬಲ್ಸ್ ಕೊಟ್ಟಿದ್ರೆ ಯಾರು ಸೈಕೋ ಅಂತ ಆಗ್ಬಹುದಾ? ಯಾ ತಲೆಬುರುಡೆ ಇಟ್ಟಿದ್ರೆ ಒಂದು ಸೈಕೋ ಅಂತ ನಾವು ಹೇಳ್ಬಹುದಾ? ಯಾವ ರೀಸನ್ ಮೇಲೆ ಹೇಳ್ತೀರಾ? 2 ವರ್ಷದಿಂದ ಅವರು ನಮ್ಮ PHC ದಲ್ಲಿ ಸೇವೆ ಕೊಡ್ತಾ ಇದ್ದೀರಾ, ಅವರಿಗೆ ನಾವು ಸೈಕೋ ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಯಾರು ಕೊಡ್ಬೇಕು?
ಅಂದ್ರೆ ವುಮನ್ಸ್ ವಾರ್ಡ್ದಲ್ಲಿ ಅಂಡರ್ವೇರ್ ಇಡ್ತಾರೆ ಅಂತ ಅಂದು ಹೇಳ್ತಾ ಇದ್ದಾರೆ. ನಾವು ಕೇಳುವುದೇನು, ಆ ಏನು ವಿಡಿಯೋ ಯಾ ಫೋಟೋ ಆ ಅಂಡರ್ವೇರ್ ದಲ್ಲಿ ಏನೋ ತೋರಿಸಿದ್ದಾರೆ, ಹೌದಾ? ಡಾಕ್ಟರ್ ಅವಿನಾಶ್ ಅಂಡರ್ವೇರ್ ಅಂತ ಯಾರು ಪ್ರೂವ್ ಮಾಡಿದ್ದಾರೆ? ಯಾರು ಪ್ರೂವ್ ಮಾಡಿದ್ದಾರೆ? ಆ ಅಂಡರ್ವೇರ್ ಡಾಕ್ಟರ್ ಅವಿನಾಶೇ ಅಂತ ಯಾರು ಪ್ರೂವ್ ಮಾಡಿದ್ದಾರೆ? ಯಾವುದೇ ಒಂದು ರೂಪಾಯಿ ಅವರು ತಗೊಳ್ಳಿಲ್ಲ, ಚಾರ್ಜ್ ಮಾಡಲಿಲ್ಲ. ಅಲ್ಲಿ ಹೋಗಿ ಅವರಿಗೆ 2 ತಿಂಗಳು ಫ್ರೀ ಆಫ್ ಕಾಸ್ಟ್ ಸೇವೆ ಕೊಟ್ಟಿದ್ದಾರೆ. ಯಾರು? ಈ ಡಾಕ್ಟರ್ ಅವಿನಾಶ್. ನಮ್ಮ ಪ್ರಕಾರ ಈ ಯಾರು ಡಾಕ್ಟರ್ ಇದ್ದಾರೆ ನಮ್ಮ PHCದಲ್ಲಿ, ಕಾರವಾರ ಎಲ್ಲಾ ಪ್ರೈಮರಿ ಹೆಲ್ತ್ ಸೆಂಟರ್ದಲ್ಲಿ ಇಂತಹ ಡಾಕ್ಟರ್ ಇರಬೇಕು ಅಂತ ನಮ್ಮ ಅಭಿಪ್ರಾಯಗಳು. ಈಗ ಮೇನ್ ವಿಷಯ ಏನಂದ್ರೆ, ಈ ಪ್ರೆಸ್ ಮೀಟ್ ಮಾಡೋದು ಮೇನ್ ವಿಷಯ ಏನಂದ್ರೆ, ಈಗ 2 ವಾರ ಹಿಂದೆ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ಡಾಕ್ಟರ್ ಅವಿನಾಶ್ ಆ PHCದಲ್ಲಿ ಆ ಟೇಬಲ್ದಲ್ಲಿ ತಲುಬುರುಡೆ ಇಟ್ಟು ಪೇಷಂಟ್ಗೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಅದೇ ರೀತಿ ಆ ಟೇಬಲ್ದಲ್ಲಿ ಡೆಂಬಲ್ಸು ಇಟ್ಟಿದ್ದಾರೆ ಅಂತ ಆ ವಿಡಿಯೋ ಮೂಲಕ ನಮಗೆ ಗೊತ್ತಾಗಿದೆ. ಮತ್ತೆ ಅವ್ರ ಅಂಡರ್ವೇರು ಆ ಒಂದು ಲೇಡೀಸ್ ವುಮನ್ಸ್ ವಾರ್ಡ್ದಲ್ಲಿ ಇಟ್ಟು ಆ ವಿಡಿಯೋದಲ್ಲಿ ಎಲ್ಲ ಸುದ್ದಿ ಬಂದಿದೆ.
ದೀಪಕ್ ನಾಯ್ಕ್, ಗಣಪತಿ ನಾಯ್ಕ್, ಕಿಶನ್ ಪಡುವಳ್ಕರ್, ರಜತ್ ಟಕ್ಕರ್ಕರ್, ಶ್ಯಾಮ್ ನಾಯ್ಕ್, ನಂದಕಿಶೋರ್ ನಾಯ್ಕ್ ಹಾಜರಿದ್ದರು. Canara Plus News, Karwar.